ಹೆಣ್ಣು ಮಕ್ಕಳ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತನಾಡಿದ್ದಕ್ಕೆ ಎಲ್ಲೋ ಒಂದು ಕಡೆ ನನಗಾದಂಥ ಒಂದಷ್ಟು ಅವಮಾನಗಳು ಮತ್ತು ನಾನು ಫೇಸ್ ಮಾಡಿದಂಥ ಚಾಲೆಂಜ್ಗಳು, ಯಾವ ರೀತಿಯಾಗಿ ಗಂಡಸರ ಮೇಲೆ ಶೋಷಣೆ ಆಗ್ತಾ ಇದೆ, ಯಾವ ರೀತಿಯಾಗಿ ಗಂಡಸರನ್ನು ಬ್ಲೇಮ್ ಮಾಡಲಾಗ್ತಾ ಇದೆ, ಯಾವ ರೀತಿಯಾಗಿ ಗಂಡಸರೇ ಸರಿಯಿಲ್ಲ, ಗಂಡಸರೇ ಕಾಮುಕರು, ಗಂಡಸರೇ ನಿಮ್ಮ ಬುದ್ಧಿಯನ್ನು ಸರಿಯಾಗಿ ಇಟ್ಕೊಳ್ಳಿ ಅಂತ ಗಂಡಸರ ವಿರುದ್ಧವಾಗಿ ಹೆಣ್ಣುಮಕ್ಕಳು, ಒಂದಷ್ಟು ಯುವತಿಯರು, ಒಂದಷ್ಟು ನಟಿಯರು ಯಾವ ರೀತಿ ತಿರುಗಿ ಬೀಳ್ತಾ ಇದ್ದಾರೆ, ಇವೆಲ್ಲದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ನನಗೇನಾಯಿತು, ಯಾವ ರೀತಿಯಾಗಿ ಪೊಲೀಸ್ ಕರೆ ಮಾಡಿ ನನ್ನ ಕರೆ ಮಾಡಿ ಕರೆ ಮಾಡಿ ನನಗೆ ಬರೋದಕ್ಕೆ ಹೇಳಿದ್ರು, ಯಾಕೆ ಬರೋದಕ್ಕೆ ಹೇಳಿದ್ರು, ಯಾಕೆ ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಹೇಳಿದ್ರು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇನ್ನೂ ಯಾರು ಕೂಡ Ashwa Medhaನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ನೇರವಾಗಿ ವಿಷಯಕ್ಕೆ ಬರೋಣ. ನಾನು ಒಂದು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತನಾಡಿದ್ದರ ವಿಚಾರವಾಗಿ ಒಬ್ಬರು ನಟಿ ನಿಶ್ವಿಕಾ ನಾಯ್ಡು, ನಿಮಗೆ ಗೊತ್ತಿರೋ ಹಾಗೆ ಅವರ ಸ್ಟೋರಿಯಲ್ಲಿ ಒಂದಷ್ಟು ಪಾಯಿಂಟ್ಸ್ಗಳನ್ನು ಹಾಕ್ಕೊಂಡ್ರು. ಆ ಪಾಯಿಂಟ್ಸ್ಗಳ ವಿರುದ್ಧವಾಗಿ ನಾನು ಪಾಯಿಂಟ್ಸ್ಗಳನ್ನು ಕೊಡ್ತಾ ಬಂದೆ. ಸೊ ಅದೇ ಹಾದಿಯಾಗಿ ಆಶಿಕಾ ರಂಗನಾಥ್ ಕೂಡ ನನ್ನ ಮೇಲೆ ಒಂದಷ್ಟು ಏನು ಅಲಿಗೆನ್ಸ್ ಮಾಡಿ ಅದನ್ನು ಅವರ ಇನ್ಸ್ಟಾಗ್ರಾಮ್ ಖಾತೆ ಒಳಗಡೆ ಹಾಕ್ಕೊಂಡು ಇವನ ಅಕೌಂಟನ್ನು, ಪೇಜನ್ನು ಹಂಗೆ ಮಾಡಿ ಹಿಂಗೆ ಮಾಡಿ ರಿಪೋರ್ಟ್ ಮಾಡಿ ಅಂತೇಳಿ ಒಂದಷ್ಟು ಸಿಕ್ಕಾಬಟ್ಟೆ ನನ್ನ ಮೇಲೆ ಕಿಡಿಕಾರುವಂಥ ಪ್ರಯತ್ನಗಳು ನಡೀತು. ಸೊ ನಾನೇನು ಮಾಡಿದೆ ಗುರು ಇಲ್ಲಿ? ನಾನೇನು ಮಾಡಿದೆ ಇಲ್ಲಿ? ನನ್ನ ತಪ್ಪೇನು ಇಲ್ಲಿ? ನಾನು ಹೇಳಕ್ಕೆ ಹೊರಟಿರೋದೇನು? ನಿಮ್ಮ ಹಕ್ಕನ್ನು ನಾನು ಕಿತ್ಕೊಳ್ತೀನಿ ಅಂತ ಹೇಳಕ್ಕೆ ಹೊರಟಿಲ್ಲ. ನಿಮ್ಮ ಸ್ವಾತಂತ್ರ್ಯವನ್ನು ನಾನು ಕಿತ್ಕೋತಾ ಇದ್ದೀನಿ ಅಂತ ಹೇಳ್ತಿಲ್ಲ. ಏ ಗರ್ಲ್ಸ್, ಏ ಹೆಣ್ಣು ಮಕ್ಕಳೇ, ಅರ್ಧಂಬರ್ಧ ಬಟ್ಟೆ ಹಾಕಬೇಡಿ ಅಂತ ನಾನು ಹೇಳ್ತಿಲ್ಲ. ಏ ಹೆಣ್ಣು ಮಕ್ಕಳೇ, ನೀವು ಮೈ ತುಂಬ ಬಟ್ಟೆ ಹಾಕೊಳ್ಳಿ ಅಂತ ನಾನು ಆರ್ಡರ್ ಮಾಡ್ತಿಲ್ಲ. ನಾನು ಹೇಳ್ತಾ ಇರೋದು, ಸಮಾಜದಲ್ಲಿ ಒಂದಷ್ಟು ಕೆಟ್ಟ ಘಾತುಕ ಶಕ್ತಿಗಳಿವೆ, ಅಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ತಿಳ್ಕೊಳ್ಳಿ ಅಂತ ಹೇಳಿದ್ದು. ಅದನ್ನು ಬೇರೆ ಬೇರೆ ಆ್ಯಂಗಲಲ್ಲಿ ಅರ್ಥ ಮಾಡಿಸ್ದೆ. ಹೆಂಗೆ ಕೊಡಬೇಕು ಕೌಂಟರ್ ಕರೆಕ್ಟಾಗೆ ಕೊಟ್ಟೆ. ಆದರೆ ಹೋಗ್ಬಿಟ್ಟು ವಿಡಿಯೋ ಡಿಲೀಟ್ ಮಾಡಿ, ವಿಡಿಯೋ ಡಿಲೀಟ್ ಮಾಡಿ, ಇಲ್ಲಾಂದರೆ ಪೊಲೀಸ್ ಸ್ಟೇಷನಲ್ಲಿ FIR ಮಾಡಿಸ್ತೀನಿ, ವಿಡಿಯೋ ಡಿಲೀಟ್ ಮಾಡಿ, ವಿಡಿಯೋ ಡಿಲೀಟ್ ಮಾಡಿ ಅಂತ ಕುತ್ಕೊಂಡ್ಬಿಟ್ರೆ ಹೆಂಗ್ರೀ ಇದು? ನೀವೇನೋ ಸಾರಿ ಕೇಳಿಸ್ಕೊಂಡು ವಿಡಿಯೋ ಡಿಲೀಟ್ ಮಾಡಿಸ್ಕೊಂಡ್ರಿ, ಆದರೆ ವಿಡಿಯೋ ಡಿಲೀಟ್ ಯಾಕಾಯಿತು ಅಂತ ನಾನು ನನ್ನ ಫಾಲೋವರ್ಸಿಗೆ ಹೇಳಲೇಬೇಕಲ್ವಾ, ನನ್ನ ಸಬ್ಸ್ಕ್ರೈಬರ್ಸಿಗೆ ಹೇಳಲೇಬೇಕಲ್ವಾ? ಇಲ್ಲ ಅಂತಂದರೆ ಅಶ್ವದಿವಿತ್ ಅವ್ರು ಎದುರ್ಕೊಂಬಿಟ್ಟೋ ಇಲ್ಲ ಏನೋ ಸೆಟ್ಲ್ ಗಿಟ್ಲ್ಮೆಂಟ್ ಮಾಡ್ಕೊಂಡೋ ವಿಡಿಯೋ ಡಿಲೀಟ್ ಮಾಡ್ಕೊಂಬಿಟ್ರು ಅಂತ ಅವ್ರು ಅಂದ್ಕೊಳ್ಳಲ್ವಾ? ಸೊ ಹಾಗಾಗಿ ನಾನು ನನ್ನ ಚಂದಾದಾರರಿಗೆ ನಾನು ಅದನ್ನು ವಿಚಾರನ ಮುಟ್ಟಿಸ್ಬೇಕು. ಅದಕ್ಕೆ ನಾನು ಮುಟ್ಟಿಸ್ತಾ ಇದ್ದೀನಿ. ತಿರ್ಗಾ ಈ ರೀತಿ ವಿಡಿಯೋ ಮಾಡ್ದ ಅಂತ ನೀವು ಪೊಲೀಸ್ ಸ್ಟೇಷನ್ ಹೋಗಿ ಕೂತ್ಕೊಂಡ್ರೆ, ಪೊಲೀಸ್ ಸ್ಟೇಷನಲ್ಲ, ನೀವು ಹೋಗಿ ಕೋರ್ಟಲ್ಲಿ ಕೂತ್ಕೊಳ್ಳಿ, I don't care, ಆಯಿತಾ? ಯಾಕಂತಂದರೆ ನಾನೇನು ತಪ್ಪು ಮಾಡಿಲ್ಲ. ಏನು ಊರು ಬಾಗಿಲು ಅನ್ನೋ ವರ್ಡ್ನ ಬಳಸ್ತೆ ಅಂತ ನೀವು ಹಂಗೆ ಆಡ್ತಾ ಇದ್ದೀರಲ್ವ? ಊರು ಬಾಗಿಲು ಅಂತಂದರೆ ಏನು? ಊರಿನ ಒಂದು ಹೆಬ್ಬಾಗಿಲು, ಅಂದರೆ ಒಂದು ದೊಡ್ಡ ಬಾಗಿಲು. ಅದು ಏನು ಊರು ಬಾಗಿಲು ಅಂದರೆ ಅದು ಎಲ್ಲರಿಗೂ ಕಾಣುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ ಅದು ಊರು ಬಾಗಿಲು. ಹಾಗೆ ಎಲ್ಲರಿಗೂ ಗೊತ್ತು ಮಾಡಿಸ್ತೀನಿ ಅಂತ ಹೇಳಿದ್ದು. ಏನದು ವರ್ಡು? ಆ ವರ್ಡಲ್ಲಿರೋ ಒಳ್ಳೆ ಅರ್ಥನೇ ಇದೆ ಅದರಲ್ಲಿ. ಯಾಕೆ ಊರಲ್ಲಿ ಒಂದು ಬಾಗಿಲಿರಲ್ವ, ಅದನ್ನು ಊರು ಬಾಗಿಲು ಅಂತ ಕರೀತಾರೆ. ಅದನ್ನು ನೀವು ಬ್ಯಾಡ್ ವರ್ಡು, ಬ್ಯಾಡ್ ವರ್ಡು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅಯ್ಯೋ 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 ಅಯ್ಯೋ, ಏನು ಅರ್ಧಂಬರ್ಧ ಬಟ್ಟೆ ಹಾಕೋದಕ್ಕಿಂತ ಬ್ಯಾಡಾಗಿದೆಯನ್ರಿ ಆ ವರ್ಡು? ಅರ್ಧಂಬರ್ಧ ಬಟ್ಟೆ ಹಾಕೋದಕ್ಕಿಂತ ಬ್ಯಾಡಾಗಿದೆಯಾ ರೀ? ನಾನು ಹೇಳ್ತಾ ಇರೋದು ಒಂದೇ, ನಿಮಗೆಲ್ರಿಗೂ ಒಂದು ಉದಾಹರಣೆ ಸಮೇತ ನಾನು ಕೊಡ್ತೀನಿ. ಏನು ಉದಾಹರಣೆ? ರೋಡಲ್ಲಿ ಒಂದು ರಸ್ತೆ, ಒಂದು ರಸ್ತೆಯಲ್ಲಿ ಮುಳ್ಳುಗಳಿವೆ.
ಆ ಮುಳ್ಳುಗಳಲ್ಲಿ ಒಂದಷ್ಟು ಕಾಲಿಗೆ ಚುಚ್ಚುವ ಮುಳ್ಳುಗಳು, ಒಂದಷ್ಟು ಮೈಗೆ ಅಂಟುವ ಮುಳ್ಳುಗಳು, ಒಂದಷ್ಟು ಬಟ್ಟೆಗೆ ಸಿಕ್ಕಾಕೊಳ್ಳುವ ಮುಳ್ಳುಗಳೆಲ್ಲ ಇರ್ತವೆ, ತರಾವರಿ ಮುಳ್ಳುಗಳೆಲ್ಲ ಇರ್ತವೆ. ಆ ರಸ್ತೆಯ ನಿಯಮ ಏನು ಅಂತಂದರೆ, ಆ ರಸ್ತೆಯ ನಿಯಮ ಹೇಗಿರುತ್ತೆ, ಆ ರಸ್ತೆಯ ನಿಯಮ ಅನ್ನೋದಕ್ಕಿಂತ ಕಾನೂನು ಅಂತ ಹೇಳ್ತೀನಿ ನಾನು, ಬೇಡ, ಅದು ಆ ರಸ್ತೆಯ ಒಂದು ಹಕ್ಕು, ಆ ರಸ್ತೆಯಲ್ಲಿ ಓಡಾಡೋರಿಗೆ ಒಂದು ಹಕ್ಕನ್ನು ನೀಡಲಾಗಿದೆ. ಏನಪ್ಪ ಅದು ಹಕ್ಕು ಅಂತಂದರೆ, ಎಲ್ರಿಗೂ ಕೂಡ, ಪ್ರತಿಯೊಬ್ಬರು ಕೂಡ ಬರಿಗಾಲಿನಲ್ಲೇ ನಡ್ಕೊಂಡು ಹೋಗಬೇಕು ಅಂತ, ಅದು ಒಂದು ಹಕ್ಕು, ಆ ರೋಡಲ್ಲಿ ನಡೆದಾಡೋರಿಗಿರುವಂಥ ಒಂದು ಹಕ್ಕು. ಆದರೆ ಬರಿಗಾಲಿನಲ್ಲಿ ನಡೆದಾಡಬಹುದು ಯಾವಾಗ? ಆ ರಸ್ತೆಯಲ್ಲಿ ಯಾವುದೇ ಮುಳ್ಳಿಲ್ಲದಿದ್ದಾಗ. ಕೆಲವೊಮ್ಮೆ ಮುಳ್ಳುಗಳು ಆ ರಸ್ತೆಯಲ್ಲಿ ಮರದಿಂದ ಉದುರಿರುತ್ತೆ. ಆ ಮುಳ್ಳುಗಳಿವೆ ಅಂತ ಗೊತ್ತಿದ್ದ ಮೇಲೂ ರಸ್ತೆಯಲ್ಲಿ ಬರಿಗಾಲಿನಲ್ಲಿ ನಡೆಯೋದು ನನ್ನ ಹಕ್ಕು ಅಂತ ಏನಾದರೂ ನಡೆದು ಬಿಟ್ರೆ ಮುಳ್ಳುಗಳು ಕಾಲಿಗೆ ಚುಚ್ಕೊಳ್ತವೆ ಅಥವಾ ಬಟ್ಟೆಗೆ ಅಂಟ್ಕೊಳ್ತವೆ, ಕೈ ಕಾಲಿಗೆ ಚುಚ್ಚಿಬಿಡ್ತವೆ ಎಲ್ಲಾರು ಇದ್ದರೆ. ಆ ರೀತಿಯ ಮುಳ್ಳುಗಳಿದೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೊ ಅವಾಗೇನಾಗುತ್ತೆ ನಿಮಗೆ? ಅವಾಗೇನಾಗುತ್ತೆ? ಮುಳ್ಳು ಚುಚ್ಚುತ್ತೆ. ಸೊ ಹಿಂಗೆ ಮುಳ್ಳು ಚುಚ್ಚುತ್ತೆ ಅಂತ ಗೊತ್ತಿದ್ದ ಮೇಲೂ ಕೂಡ ನಾನು ನನ್ನ ಹಕ್ಕನ್ನು ಪಾಲಿಸ್ತೀನಿ ಅಂತ ನೀವೇನಾದರೂ ನಡ್ಕೊಂಡು ಹೋದರೆ, ಅಯ್ಯೋ ಪಾಲಿಸಿ, ನೀವು ಚುಚ್ಚಿಸ್ಕೊಂಡ್ರೂ ಪರವಾಗಿಲ್ಲ, ನಾನು ಪಾಲಿಸ್ತೀನಿ ಅಂದರೆ ಪಾಲಿಸ್ರಪ್ಪೋ, ಅದಕ್ಕೊಂದ್ಸಲಿ ನನ್ನ ಹಕ್ಕು ನಾನು ಪ್ರಶ್ನೆ ಮಾಡೋಕ್ಕೆ ನೀನು ಯಾರು ಅಂದರೆ ನಾನೇನೋ ಮಾಡೋಕ್ಕಾಗಲ್ಲ, ಆಯಿತಾ? ನಾನು ಹೇಳ್ತಾ ಇರೋದು ಮುಳ್ಳುಗಳನ್ನು ನಾವು ನಾಶ ಮಾಡೋಣ ಬನ್ನಿ. ಈಗ ನೋಡಿ, ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಆದಂಥ ಆಕೆಗೆ ಆದಂಥ ಲೈಂಗಿಕ ದೌರ್ಜನ್ಯ, ಯಾರೋ ಒಬ್ಬ ಲೆಕ್ಚರ್ ಅವಳಿಗೆ ಮೆಸೇಜ್ ಮಾಡುವಂಥದ್ದು, ಲೈಂಗಿಕ ಕಿರುಕುಳ ನೀಡುವಂಥದ್ದು, ನೀನಂದರೆ ನನಗಿಷ್ಟ ಅಂತ ಹೆಣ್ಣಿನ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದೀನಲ್ಲ ನಿಶ್ವಿಕಾ ನಾಯ್ಡು ಅವರೇ, ಆಶಿಕಾ ರಂಗನಾಥ್ ಅವರೇ, ನೀವು ಮತ್ತೆ ಯಾರೋ ವೈಷ್ಣವಿ, ನೀವೆಲ್ಲ ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ ಆ ಹೆಣ್ಮಗುಗೆ ನ್ಯಾಯ ಕೊಡ್ಸೋಣ ಬನ್ನಿ. ತಾಕತ್ತಿದೆಯಾ ನಿಮಗೆ? ಆಗಲ್ಲ, ಸಾಧ್ಯನೇ ಇಲ್ಲ, ನೆವರ್, ನಿಮ್ಮ ಕೈಲಿ ಆಗಲ್ಲ. ಸೊ ಹಿಂಗಿದ್ದಾಗ ಏನು ಮಾಡಬೇಕು? ನಾವೇನು ಮಾಡಬೇಕೀಗ? ನಾವೇನು ತಪ್ಪು ಹೇಳೋದು? ಈ ಥರ ತಪ್ಪು ಹೇಳಿದ್ರೆ ನಮ್ಮನ್ನೇ ರೇಪರ್ ಅನ್ನೋ ಥರ ನೋಡ್ತೀರಾ ನೀವು, ನಮ್ಮನ್ನೇ ಅತ್ಯಾಚಾರಿಗಳು ಅನ್ನೋ ಥರ ನೋಡ್ತೀರಾ. ನಾವು ಬುದ್ಧಿ ಹೇಳೋಕೆ ಬಂದವರು ನಿಮಗೆ ಅತ್ಯಾಚಾರಿಗಳು, ನಮ್ಮದು ಚೀಪ್ ಮೈಂಡೆಡ್ಡು. ಆ ವೈಷ್ಣವಿ ಹೇಳ್ತಾರೆ ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ, ನಾವು ಚೀಪ್ ಮೈಂಡೆಡ್ ಅಂತೆ. ಏನ್ರಿ, ಮಾತಿಗಾದರೂ ಒಂದು ಅರ್ಥ ಬೇಡವಾ? ನೀವು ಬಳಸುವಂಥ, ನೀವು ಮಾತ್ರ ಹೆಂಗೆ ಬೇಕಂಗೆ ಪದಗಳನ್ನು ಬಳಸ್ಬೋದು. ಅವ್ರು ಹೇಳ್ತಾರೆ, ವೈಷ್ಣವಿ ಅವರು ಹೇಳ್ತಾರೆ, ಮೆನ್ಸ್ ಆರ್ ಕಂಟೇಜಸ್ ಅಂದರೆ ಬಿಡಿ ಬೇಡ, ನನಗೆ ಯಾಕೆ ಮಾತಾಡಬೇಕು ಅದ್ರ ಬಗ್ಗೆ ಮಾತಾಡಿಯೂ ಕೂಡ ಪ್ರಯೋಜನ ಇಲ್ಲ. ಸೊ ಏನಾಯಿತು, ಒಂದು ಕರೆ ಬರುತ್ತೆ, ಬೆಂಗಳೂರಿಂದ ಒಂದು ಕರೆ ಬರುತ್ತೆ, ನೋಡಪ್ಪ ನಿಶ್ವಿಕಾ ನಾಯ್ಡು ಅವರು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿನ್ನ ಮೇಲೆ FIR ಮಾಡಬೇಕಾಗುತ್ತೆ, ಅದೇನು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗಿ ಅಂತ. ನಾನು 2 ದಿನ ಮಾತಾಡಲ್ಲ. ಯಾಕಂತಂದರೆ ನಾನು ಇಲ್ಲಿ ಚಿಕ್ಕಮಗಳೂರು ಒಂದು ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿನಿ ಸುರಭಿ ಅವರಿಗೆ ಅವರ ಒಂದು ಸ್ಟೋರಿನ ಫೋಕಸ್ ಮಾಡ್ತಾ ಇರ್ತೀನಿ, ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾನು ಹೋರಾಟದಲ್ಲಿ ತೀವ್ರ ನಿರತನಾಗಿರ್ತೀನಿ, ಈಗಲೂ ಇದ್ದೀನಿ. ಸೊ ಹಿಂಗಿರುವಾಗ ಇವರು ಪದೇ ಪದೇ ಡಿಸ್ಟರ್ಬ್ ಮಾಡೋದು, ಪದೇ ಪದೇ ಡಿಸ್ಟರ್ಬ್ ಮಾಡೋದು, ಅವ್ರು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಳ್ಳೋದು, ಏನ್ರಿ ಇದು ಅಸಭ್ಯ? ನಮ್ಮನ್ನು ಸೆಲೆಬ್ರಿಟಿ ಅಂತ ಅಂದ್ಕೊಂಡಿದ್ದೆ ಕಣ್ರಿ, ನಾನು ಸೆಲೆಬ್ರಿಟಿ ಅಂತ ಅಂದ್ಕೊಂಡಿದ್ದೆ ನಾನು. ಈ ಥರ ಸೆಲೆಬ್ರಿಟಿ ಆಗಿ ಇತ್ಕೊಂಡು ನೀವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡ್ಬಿಟ್ರೆ ಅದು ಯಾವ ಸೀಮೆ ಸೆಲೆಬ್ರಿಟಿ ಅಂತ ನಾವು ಅಂದ್ಕೋಬೇಕು. ಸೆಲೆಬ್ರಿಟಿಗಳು ಎಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಂಡು ಏನೇ ಆದರೂ ಕಾಂಟ್ರವರ್ಸಿ ಆದರೂ ಅರ್ಥ ಮಾಡ್ಕೊಂಡು ಹೋಗ್ತಾರೆ. ವೈಷ್ಣವಿ ಅವರೇ ಒಂದಿನ ನನಗೆ ಪರ್ಸನಲ್ ಮೆಸೇಜ್ ಮಾಡ್ಬಿಟ್ಟು ಯಾಕಪ್ಪ ಈ ಥರ ವೀಡಿಯೋ ಮಾಡಿದ್ಯಾ ತೆಗಿ ಅಂತ ಹೇಳಿಲ್ಲ. ಇವ್ರು ಬಂದ್ಬಿಟ್ರು ಸೆಂಟ್ರಿಗೆ. ಅದ್ರಲ್ಲಿ ಬೇರೆ ಆಶಿಕಾ ರಂಗನಾಥ್ ಬೇರೆ, ನಿಶ್ವಿಕಾಗೆ ಸಪೋರ್ಟ್ ಬೇರೆ. ಈ ಥರ ಎಲ್ಲ ಮಾಡ್ಕೊಂಡು ನೀವು ಹಿಂಗೆಲ್ಲ ಮಾಡಿದಾಗ ಸೊ ಎಲ್ಲದಕ್ಕೂ ಕೇಸು, ಎಲ್ಲ ಯಾವುದೇ ಸುದ್ದಿ ಮಾಡೋಕ್ಕೋದ್ರೂ ಕೇಸು, ಮುಟ್ಟಿದ್ದಕ್ಕೂ ಕೇಸು, ಮಾತಾಡಿದ್ದಕ್ಕೂ ಕೇಸು, ತಪ್ಪು ಅಂತ ತೋರಿಸಿದ್ದಕ್ಕೂ ಕೇಸು, ತಪ್ಪು ನಡೀತಾ ಇದೆ ಅಂತ ಹೇಳೋದಕ್ಕೂ ಕೇಸು, ಸ್ಟೇ ಆರ್ಡ್ರು, ಈ ಥರ ಕೇಸು, ಕೋರ್ಟು, ಪೊಲೀಸು ಅಂತ ನೀವು ಹೋಗ್ತಾ ಇದ್ರೆ, ಮಾಡ್ತಾ ಇದ್ರೆ ನಾವು ಯಾವ ಸುದ್ದಿ ಅಂತ ಮಾತಾಡಬೇಕು? ನಾನು ನನ್ನ ವಿಚಾರಧಾರೆ, ನೀವು ಹೆಂಗೆ ನಿಮ್ಮ ಹೆಣ್ಮಕ್ಳನ್ನ ನೀವು ಜಸ್ಟಿಫೈ ಮಾಡ್ಕೋತಾ ಇದ್ದೀರಾ, ನೀವು ಹೆಂಗೆ ನಿಮ್ಮ ಹೆಣ್ಮಕ್ಳನ್ನ ನೀವು ಬಿಟ್ಕೊಡದೆ ಮಾತಾಡ್ತಿದ್ದೀರಾ, ನಾನು ಹೆಂಗೆ ನಮ್ಮ ಗಂಡು ಮಕ್ಳನ್ನ ಬಿಟ್ಕೊಡದೆ ಮಾತಾಡ್ತೀನಿ, ನೀವು ಹೆಂಗ್ರಿ ಹೇಳ್ತೀರಾ ಗಂಡು ಮಕ್ಳು ಮೈಂಡ್ ಸೆಟ್ ಸರಿ ಮಾಡ್ಕೊಳ್ಳಿ ಅಂತ? ಯಾವ ಅರ್ಥದಲ್ಲಿ ಹೇಳ್ತೀರಾ ನೀವು? ಗಂಡು ಮಕ್ಕಳು ಮೈಂಡ್ ಸೆಟ್ ಸರಿ ಮಾಡ್ಕೊಳ್ಳಿ, ಗಂಡು ಮಕ್ಕಳು ಮೈಂಡ್ ಸೆಟ್ ಸರಿ ಇಲ್ಲ, ಏನು ಗಂಡು ಮಕ್ಕಳು ಮೈಂಡ್ ಸೆಟ್ ಸರಿ ಇಲ್ಲ ಯಾವನು ಹೇಳಿದ್ದು? ಹಂಗೆ ನೋಡೋಕೆ ಹೋದರೆ ವಾರಕ್ಕೊಂದ್ಸಲ ಪ್ರತಿ ವಾರವೂ ಕೂಡ ಒಂದು 10 ಕೇಸ್ ಕೇಳ್ತೀವಿ. ಪ್ರಿಯಕರಣಿಗಾಗಿ ಕಟ್ಟಿಕೊಂಡ ಗಂಡನನ್ನೇ ಕೊಂದ ಪತ್ನಿ, ಪ್ರಿಯಕರಣಿಗಾಗಿ ಕಟ್ಟಿಕೊಂಡ ಗಂಡನನ್ನೇ ಕೊಂದ ಪತ್ನಿ ಅಂತ ಎಷ್ಟು ಸ್ಟೋರಿ ಕೇಳಲ್ಲ ಹಂಗಾದ್ರೆ. ಹಂಗಾದ್ರೆ ಆ ಥರ ಮದುವೆ ಆದಮೇಲೂ ಕೂಡ ಇನ್ನೊಬ್ಬನ್ನ ಅಕ್ರಮ ಸಂಬಂಧ ಇಟ್ಕೊಳ್ಳುವಂಥ ಒಂದಷ್ಟು ಕೆಲವು ಹೆಣ್ಮಕ್ಳಿಗೆ ಹಂಗೆ ನೀವು ಬುದ್ಧಿ ಹೇಳಿ. ರೇಪ್ನ ನಾವು ವರ್ಷಕ್ಕೆ ಒಂದು 10, 15, ಅದು 20 ಅಂತ ಇಟ್ಕೊಳ್ಳಿ, ವರ್ಷಕ್ಕೆ 20 ರೇಪ್ ಆಗ್ತವೆ ಅಂತ ಇಟ್ಕೊಳ್ಳಿ ಗಂಡು ಮಕ್ಳ ಕಡೆಯಿಂದ, ಆಯಿತಾ? ಈಗ ನಾನು ಅದನ್ನು ಹಂಗೆ ರೇಪ್ ಮಾಡಿದವ್ರನ್ನ ನಾನು ವಹಿಸ್ಕೊತಾ ಇಲ್ಲ, ಅವ್ರು ಕಚಡ ನನ್ನ ಮಕ್ಕಳು, ಅವ್ರನ್ನ ಗಲ್ಲಿಗೆ ಏರಿಸ್ಬೇಕು, ಆ ನನ್ನ ಮಕ್ಕಳನ್ನೆಲ್ಲ ಕೊಲೆ ಮಾಡಿ ಬಿಸಾಕ್ಬಿಡ್ಬೇಕು, ಎನ್ಕೌಂಟ್ರ್ ಮಾಡಿ ಬಿಸಾಕ್ಬಿಡ್ಬೇಕು ಪೊಲೀಸ್ನವರು, ಸರಿನಾ? ಆದರೆ ಈಗ ಹಂಗೆ ನೋಡೋಕ್ಕೋದ್ರೆ ಒಂದು ವಾರದಲ್ಲಿ ಒಂದು 101 ಸಲ ಕೇಳ್ತೀವಲ್ರಿ, ಎಷ್ಟು ಕತೆಗಳು, ಅದರಲ್ಲಿ ಬೆಳಕಿಗೆ ಬರೋವೆಷ್ಟು, ಬೆಳಕಿಗೆ ಬರ್ದಿರೋವೆಷ್ಟು, ಎಷ್ಟು ಸ್ಟೋರಿ ಕೇಳಲ್ಲ ನಾವು. ಪ್ರಿಯತಮನಿಗೋಸ್ಕರ ಪ್ರಿಯಕರೆಯನ್ನೇ ಕೊಂದ ಗಂಡ, ಪ್ರೇಯಸಿಗೋಸ್ಕರ ಪ್ರಿಯತಮನಿಗೋಸ್ಕರ ಕಟ್ಟಿಕೊಂಡ ಗಂಡನನ್ನೇ ಕೊಂದ ಹೆಂಡತಿ, ಎಷ್ಟು ಕೇಸು, ಹೆಂಡ್ತಿನೇ ಪ್ಲ್ಯಾನ್ ಮಾಡಿಬಿಟ್ಟು ತನ್ನ ಗಂಡನ್ನ ಕೊಲೆ ಮಾಡಿಸುವಂಥ ಕೇಸ್ಗಳು. ಯಾಕೆ ಇದೆಲ್ಲ ಏನು ಅಫೆನ್ಸ್ ಅಲ್ವಾ? ಇದ್ಯಾವ ಸೀಮೆ ಬುದ್ಧಿ ಇದು? ಇದು ಇದೆ ಅಲ್ವಾ? ಇಲ್ಲಿ ತಪ್ಪುಗಳನ್ನು ಬೇಕಾದ್ರೆ ಹೇಳಿ, ಗಂಡು ಮಕ್ಕಳು ತಪ್ಪು ಮಾಡ್ತಾರೆ, ಹೆಣ್ಮಕ್ಳು ತಪ್ಪು ಮಾಡ್ತಾರೆ, ಹೆಣ್ಮಕ್ಳು ಒಳ್ಳೆಯವರಿದ್ದಾರೆ, ಗಂಡು ಮಕ್ಕಳು ಒಳ್ಳೆಯವರಿದ್ದಾರೆ. ನೀವು ಕೆಟ್ಟ ಗಂಡು ಮಕ್ಕಳು ಅಂತ ಮೆನ್ಷನ್ ಮಾಡ್ಕೊಂಡು ಹಿಂಗೆ ಮಾಡಬೇಡಿ ಅಂತೇಳಿ ನಾವು ಅಷ್ಟೇ ಅರ್ಧಂಬರ್ಧ ಬಟ್ಟೆ ಹಾಕಬೇಡಿ ಅಂತ ನಾವು ಹೇಳ್ತೀವಿ. ಅದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇಲ್ಲದೇ ನೀವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊಂಡ್ಬಿಟ್ಟು ವಿಡಿಯೋ ಡಿಲೀಟ್ ಮಾಡಿಸಿ, ವಿಡಿಯೋ ಡಿಲೀಟ್ ಮಾಡಿ, ವಿಡಿಯೋ ಡಿಲೀಟ್ ಮಾಡು ಅಂತಂದರೆ ಏನ್ರಿ ಏನು? ಹೈ ಹೈ, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋದು, ಇದೊಂದು ಪಾರ್ಟ್ 1 ವೀಡಿಯೋ ಅಂತ ಅಂದ್ಕೊಳ್ಳಿ, ಇನ್ನೂ ಬೇಕಾದಷ್ಟು ಇದ್ರ ಬಗ್ಗೆ ಮಾತಾಡೋದಿದೆ. ನೆಕ್ಸ್ಟ್ ಆ ವಿಡಿಯೋದಲ್ಲಿ ಮಾತಾಡ್ತೀನಿ. ಇನ್ನೂ ಕೂಡ ಯಾರು Ashwa Medhaನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.